ಸರ್, ಎಮ್ ಇ ಎಸ್ನವರು ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ಸರ್, ಕನ್ನಡ ಕಡ್ಡಾಯ ವಿರೋಧಿಸಿ ಮತ್ತು ಗಡಿ ಭಾಗದಾಗ I P S cadre ನೇಮಕ ಮಾಡಬೇಕು ಅಂತ.
ನೋಡಿ, ಎಮ್ ಇ ಎಸ್ನವ್ರದ್ದು ಸುಮ್ಮನೆ ಚುನಾವಣೆ ಗಿಮಿಕ್ ಇರ್ತದೆ, ಯಾರು ಕೇಳ್ತಾರೆ ಅವ್ರನ್ನ? ಈಗ ಅವ್ರ ಶಕ್ತಿನೂ ಕೂಡ ಮುಗಿದೋಗಿದೆ. ಎಮ್ ಎ ಶಕ್ತಿ ಏನು ಉಳಿದಿಲ್ಲ. ನೀವು ನೋಡಿದಿರಲ್ಲ ಎಲ್ಲ ಮೊನ್ನೆ ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಜತ್ನವರು, ಮೊನ್ನೆ ಲಕ್ಷ್ಮಣ ಸವದಿಯಲ್ಲಿ ಜತ್ತ ಗಿತ್ತ ಎಲ್ಲ ಸೌಶಲಾಪುರು ಈಗೆಲ್ಲ ಜನ ಕರ್ನಾಟಕಕ್ಕೆ ಬರ್ತೀವಂತಿದ್ದಾರೆ. ಹೀಗಾಗಿ ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಕ್ಕೆ ಹೋಗ್ಬೇಡಿ.
ಸರ್, ಈಗ ನಿನ್ನೆ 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 ನಾಸೀರ್ ಹುಸೇನ್ ಅವ್ರದ್ದು ಪ್ರಮಾಣ ವಚನಕ್ಕೆ ಅವಕಾಶ ಕೊಡ್ಬೋದು.
ಸರ್, ಕೊನೆಯದಾಗಿ ನಾಸೀರ್ ನಾಸೀರ್ ಅವ್ರದ್ದು ಪ್ರಮಾಣ ವಚನ ಇರಲ್ಲ, ಅವ್ರಿಗೆ ಕೊಡಿಸ್ಬಾರ್ದು ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ, ತಗೋಬೇಡ. ಯಾಕಂದ್ರೆ ಅವರು ಕೂಡ ಏನು ಘೋಷಣೆ ಕೂಗಿದ್ದಾರೆ, ಅದರಲ್ಲಿ ಶಾಮೀಲ್ ಇರ್ಬೇಕು. ಹಾಗೆ ಅದು ಕೇಸ್ ಸಂಪೂರ್ಣವಾಗಿ ಮುಗಿಯೋವರೆಗೂ, ಆಮೇಲೆ ಬಾಂಬ್ ಬ್ಲಾಸ್ಟ್ ಇದ್ರೊಳಗೂ ಇದ್ರು ಇರ್ಬೋದು ಅಂತ.
ನೋಡಿ, ಯಾರು ಈಗ ಈಗ ನಾನು ಗುಂಪಿರ್ತದೆ, ನಾನು ಕಾರ್ಯಕ್ರಮ ಹೋಗ್ತಿದ್ದೇನೆ, ಆ ಕಾರ್ಯಕ್ರಮ ಯಾರೋ ಬಂದು ಘೋಷಣೆ ಕೂಗಿದ, ಅದಕ್ಕೆ ಅವ್ರನ್ನ ಯಾಕೆ ಜವಾಬ್ದಾರಿ ಮಾಡ್ತಾರೆ? ಸಂಬಂಧ ಇಲ್ಲ.
ಇಲ್ಲ, ರಾಷ್ಟ್ರ
ತುಳಸಿ ಇವತ್ತಿಗೂ ಏನೇ ಇರಲಿ, ಇವತ್ತು ನಾನು ಹೋಗ್ತಾ ಇದ್ದೀನಿ, ಇವತ್ತು ಒಂದು ಒಂದು ಹತ್ತು ಸಾವಿರ ಜನ ಇರ್ತಾರೆ ಈಗ ಬಬಲೇಶ್ವರ, ಯಾರೋ ಬಂದು ಘೋಷಣೆ ಕೂಗಿದಂತ ಅದು ಎಂ ಬಿ ಪಾಟೀಲ್ಗೆ ಸಂಬಂಧಿಸಿದಂತಲ್ಲ, ನಾಸೀರ್ ಹುಸೇನ್ ಏನು ತಪ್ಪಿಲ್ಲ. ಯಾರು ಕೂಗಿದ್ದಾರೆ ಅವರು, ಅದು ಅತ್ಯಂತ ಘೋರ ಅಪರಾಧ. ಅದು ಅವ್ರನ್ನ ಈ ರಾಜ ದೇಶದಿಂದ ಗಡಿಪಾರು ಮಾಡ್ಬೇಕು. ಯಾರು ಘೋಷಣೆ ಕೂಗಿದ್ದಾರೆ ನಮ್ಮ ದೇಶನಾಗ ಇರ್ಲಿಕ್ಕೆ ಲಾಯ್ಕಿಲ್ಲ ಅವರು.
ಅಲ್ಲ, ಅವರು ಭಾಗಿಯಾಗ್ತಾರೆ, ಅವ್ರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅಂತ ನಿನ್ನೆ ಯತ್ನಾಳ್ ಅವರು ಯತ್ನಾಳ್ ಅವರು ನಿನ್ನೆ ಪತ್ರ ಬರೆದಿದ್ದೀನಿ
ಅದಕ್ಕೆ ಹಾಗೆ ಅದಕ್ಕೆ ಅದಕ್ಕೆ ಅವ್ರಿಗೇನು ಸಂಬಂಧ?
ಅಂದರೆ ಇವ್ರಿಗೆ ಉಪರಾಷ್ಟ್ರಪತಿಗಳಿಗೆ ಕೊಡಬಾರ್ದು ಅಂತ.
ಅಂತ ಹೇಳಿದ್ರು ಸರ್. ಅದು
ಯತ್ನಾಳ್ ಅವ್ರು ಯಾವಾಗ ಯಾವಾಗ ಏನೇನು ಮಾತಾಡಿದ್ರೆ ಎಲ್ಲನೂ ನಮಗೆ ಅದು ಅಪ್ ಟು ಡೇಟ್ ತೆಗಿಬೇಕಾಗ್ತದೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪೂರ್ತಿ ಒಂದು ಸೆಲ್ಲೆ ಇಡಬೇಕಾಗ್ತದೆ ಅವ್ರ ಸಲುವಾಗಿ.
ಸರ್, ಈಗ ಲೋಕಸಭಾ ಚುನಾವಣೆ ಆಗಿಂದ ಸರ್ಕಾರನೇ ಉಳಿಯೋದಿಲ್ಲ ಅಂತ ನಿನ್ನೆ ಹೇಳಿದ್ದಾರೆ ಸರ್ ಯತ್ನ ಯತ್ನಾಳ್ ಅವರು ಸರ್.
ಯಾರು?
ಅದನ್ನ ಹಾಂ ಸರ್.
ಹೌದಾ? ಯತ್ನಾಳ್ ಏನು ಭವಿಷ್ಯ ಹೇಳ್ತಾರ? ಹಾಂ, ಭವಿಷ್ಯ ಹೇಳ್ತಾರೆ ಅವರು. ಹೇಳ್ರಿ, ಅವ್ರು ನೂರ ಮೂವತ್ತೈದು ಸೀಟ್ ಅದಾವೆ. ಸರ್ಕಾರ ಉಳಿಸ್ಬೇಕಂದ್ರೆ ಐವತ್ತೈದು ಅರವತ್ತು ಎಮ್ ಎಲ್ ಎ ಉಳ್ಬೇಕು. ಐವತ್ತೈದು ಅರವತ್ತೊಂಬತ್ತೆಲ್ಲ ಬರೀ ಐದಾರು ಎಮ್ ಎಲ್ ಎ ತೊಗೊಂಬ ಅಂತ ಹೇಳಿ ನೋಡೋಣ
Yes sir, thank
Sir sir mini Vidhana Soudha sir, Tikota Babaleshwar.
ಅಲ್ಲಿ.